ವೀಕ್ಷಕರೇ ಏನಾದರೂ ಪ್ರೀತಿಯಲ್ಲಿ ಏನಾದರೂ ಮೋಸ ಹೋಗಿದ್ರೆ ಆಯ್ತಾ ನಿಮ್ಮ ಹುಡುಗ ನಿಮ್ಮ ಮಾತು ಕೇಳ್ತಾ ಇಲ್ಲ ನಿಮ್ಮ ಹುಡುಗಿ ನಿಮ್ಮ ಮಾತು ಕೇಳ್ತಾ ಇಲ್ಲ ನಮ್ಮ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದಾರೆ ಏನೇ ಮಾಡಿದ್ರು ಫೋನ್ ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಎಷ್ಟೋ ವರ್ಷಗಳಿಂದ ಇಷ್ಟಪಟ್ಟಿದ್ದು ಇದ್ದಕ್ಕಿದ್ದ ಹಾಗೆ ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಕಾರಣ ಏನು ಅಂತಾನೆ ಗೊತ್ತಿಲ್ಲ ಸುಮ್ಮ ಸುಮ್ಮನೆ ನಮ್ಮನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ನಮ್ಮಿಂದ ದೂರ ಆಗ್ತಾ ಇದ್ದಾರೆ ಆ ರೀತಿಯಲ್ಲಿ ಏನಾದರೂ ನಿಮಗೆ ಅನುಮಾನಗಳು ಕಾಡ್ತಾ ಇದ್ರೆ ವೀಕ್ಷಕರೇ ಈ ಒಂದು ತಂತ್ರವನ್ನು ಮಾಡಿ ಆಯ್ತಾ ಮತ್ತೆ ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆ ಕಿರಿಕಿರಿ ಭಿನ್ನಾಭಿಪ್ರಾಯ ಆಗ್ಬಿಟ್ಟು ಜಗಳ ಆಡ್ಬಿಟ್ಟು ಆಯ್ತಾ ನಿಮ್ಮ ಮಿಸ್ಸಸ್ ಏನಾದರೂ ತವರು ಮನೆಗೆ ಹೋಗಿದ್ರೆ ಆಯ್ತಾ ಅಥವಾ ನಿಮ್ಮಲ್ಲಿ ಜಗಳ ಮಾಡಿಬಿಟ್ಟು ನೀವು ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇಲ್ದೇನೆ ಇಬ್ಬರು ಒಬ್ಬರು ಒಬ್ಬರು ದೂರ ಆಗಿದ್ರೆ ಆಯಿತಾ ನಿಮ್ಮ ಜಗಳ ಆಡ್ಬಿಟ್ಟು ಮನಸ್ತಾಪ ಮಾಡಿಕೊಂಡು ನಿಮ್ಮ ಒಂದು ಫ್ಯಾಮಿಲಿ ವಿಚಾರ ನಿಮ್ಮ ಪೊಲೀಸ್ ಸ್ಟೇಷನ್ಗಂಟ ಹೋಗಿಬಿಟ್ಟು ನಿಮ್ಮ ಮರ್ಯಾದಿ ಮಾನ ಎಲ್ಲ ಕಳೆದಿದ್ರೆ ವೀಕ್ಷಕರೇ ಈ ತಂತ್ರವನ್ನು ಮಾಡಿ ಆಯಿತಾ ನಿಮ್ಮ ಮಿಸ್ಸಸ್ಸು ನಿಮ್ಮ ಮಾತು ಕೇಳ್ತಾರೆ ಆಯಿತಾ ನಿಮ್ಮ ಯಜಮಾನ್ರು ನಿಮ್ಮ ನೀವು ಹಾಕಿದ ಗೆರೆ ದಾಟೋದಿಲ್ಲ ಸಂಪೂರ್ಣವಾಗಿ ನಿಮ್ಮ ಕೈ ಮುಷ್ಟಿಗೆ ಬರ್ತಾರೆ ವೀಕ್ಷಕರೇ ಆಯ್ತಾ ಈ ಒಂದು ತಂತ್ರವನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿ ಆಗುತ್ತೆ ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ ಓಕೆ ವೀಕ್ಷಕರೇ ಈ ಒಂದು ತಂತ್ರವನ್ನು ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ ನೋಡಿ ವೀಕ್ಷಕರೇ ಈ ಒಂದು ಹಿತ್ತಾಳೆಯ ಪ್ಲೇಟ್ ನೋಡಿ ವೀಕ್ಷಕರೇ ಇದು ಹಿತ್ತಾಳೆಯ ಆಯ್ತಾ ಸಣ್ಣದಾಗಿರುವಂತಹ ಎರಡು ಪ್ಲೇಟ್ ಅನ್ನು ತಗೊಳ್ಳಿ ವೀಕ್ಷಕರೇ ನೀವು ಹಿತ್ತಾಳೆನೇ ತಗೋಬೇಕಾಗುತ್ತೆ ವೀಕ್ಷಕರೇ ಬೇರೆ ಯಾವ ಒಂದು ಪಾತ್ರೆಯನ್ನು ಯಾವ ಒಂದು ಪ್ಲೇಟ್ ಅನ್ನು ನೀವು ತಗೊಳ್ಬಾರ್ದು ಆಯ್ತಾ ವೀಕ್ಷಕರೇ ಮತ್ತೆ ಎರಡು ಗುಂಡು ಅಡಿಕೆ ನೋಡಿ ವೀಕ್ಷಕರೇ ಗುಂಡು ಅಡಿಕೆನೆ ತಗೋಬೇಕು ಮತ್ತೆ ಎರಡು ಬೆಳ್ಳುಳ್ಳಿ ಆಯ್ತಾ ವೀಕ್ಷಕರೇ ನೋಡಿ ಇದನ್ನು ಯಾವ ರೀತಿಯಲ್ಲಿ ಮಾಡಬಹುದು ಈ ಒಂದು ವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ ನೋಡಿ ವೀಕ್ಷಕರೇ ಮೊದಲಿಗೆ ಆಯ್ತಾ ಸ್ವಲ್ಪ ಇದರ ಮೇಲೆ ನೀರು ಹಾಕೊಡಿ ಆಯ್ತಾ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ನೀರು ಹಾಕೊಡಿ ಆಯ್ತಾ ನೀರು ಹಾಕಿದ ಮೇಲೆ ಕುಂಕುಮವನ್ನು ಹಾಕಿ ವೀಕ್ಷಕರೇ ಒಂದು ಹಿತ್ತಾಳೆಯ ಪ್ಲೇಟ್ ಒಳಗೆ ಕುಂಕುಮವನ್ನು ಹಾಕಿ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ಕುಂಕುಮವನ್ನು ಹಾಕಿ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ಹಾಕಬೇಕಾಗುತ್ತೆ ಮತ್ತೆ ಇನ್ನೊಂದು ಪ್ಲೇಟ್ನಲ್ಲಿ ಅರಿಶಿಣವನ್ನು ಹಾಕಿ ಆಯ್ತಾ ವೀಕ್ಷಕರೇ ನೋಡಿ ಅರಿಶಿಣವನ್ನು ಹಾಕಿ ಈ ರೀತಿಯಲ್ಲಿ ಹಾಕಿದ ನಂತರ ವೀಕ್ಷಕರೇ ಮತ್ತೆ ನೀವು ಏನ್ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಗುಂಡಡಿಕೆಯನ್ನು ಇದರ ಮೇಲೆ ಒಂದು ಭಾಗ ಒಂದು ಹಾಕಿ ಮತ್ತೆ ಇದರಲ್ಲಿ ಒಂದು ಹಾಕಿ ಆಯ್ತಾ ಹಾಕಿದ ನಂತರ ವೀಕ್ಷಕರೇ ಮತ್ತೆ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಒಂದು ಎರಡು ಬೆಳ್ಳುಳ್ಳಿ ಇದೆಯಲ್ಲ ವೀಕ್ಷಕರೇ ಈ ಒಂದು ಬೆಳ್ಳುಳ್ಳಿಯ ಮೇಲೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಾ ಆಯ್ತಾ ಅವರ ಹೆಸರನ್ನು ಬರೀಬೇಕು ನೀವು ಆಯ್ತಾ ನಾನು ಎಕ್ಸಾಂಪಲ್ ಆಗಿ ರಾಜ್ ಅಂತ ಬರೆದಿರ್ತೀನಿ ವೀಕ್ಷಕರೇ ನೋಡಿ ನೋಡಿ ಇದರ ಭಾಗದಲ್ಲಿ ಒಂದು ಹಾಕಿ ಆಯ್ತಾ ನೀವು ಯಾರನ್ನ ಇಷ್ಟಪಟ್ಟಿರ್ತೀರ ಅವರ ಹೆಸರು ಬರೆದು ಇಲ್ಲಿ ಹಾಕಿ ಆಯ್ತಾ ವೀಕ್ಷಕರೇ ಇಲ್ಲಿ ನಿಮ್ಮ ಹೆಸರು ಎಕ್ಸಾಂಪಲ್ ರಾಣಿ ಅಂತ ಬರೀತೀನಿ ನಾವು ವೀಕ್ಷಕರೇ ನೋಡಿ ನೋಡಿ ವೀಕ್ಷಕರೇ ಈ ರೀತಿಲಿ ಬರ್ದಿ ಈ ರೀತಿಲಿ ಹಾಕಿದ ನಂತರ ವೀಕ್ಷಕರೇ ಈ ರೀತಿಲಿ ಸಂಪೂರ್ಣವಾಗಿ ಮಾಡಿದ ನಂತರ ನೀವು ನೀವೇನು ಹೇಳ್ಬೇಕಂತ ಹೇಳಿದ್ರೆ ವೀಕ್ಷಕರೇ ಒಂದು ಮಂತ್ರ ಸುಲಭವಾಗಿರುವಂತಹ ಒಂದು ಮಂತ್ರವನ್ನು ನೀವು ಕೇವಲ ಇಪ್ಪತ್ತೊಂದು ಬಾರಿ ಹೇಳಬೇಕಾಗುತ್ತೆ ವೀಕ್ಷಕರೇ ಆಯ್ತಾ ಅದು ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ ಓಂ ವಾನ ಮುಖಿ ಶ್ವೇತರಾಯಿ ಪಟಿಕ ಅಂಜಿನಿ ದ್ರವ ದ್ರವ ಓಂ ದಮ್ ದಮ್ ಖಟ್ ಸ್ವಾಹ ಆಯ್ತಾ ವೀಕ್ಷಕರೇ ಈ ಒಂದು ಮಂತ್ರವನ್ನು ಕೇವಲ ಒಂದು ಇಪ್ಪತ್ತೊಂದು ಬಾರಿ ಹೇಳಿ ಸಾಕು ಆಯ್ತಾ ಅವ್ರ ಎಲ್ಲೇ ಇದ್ರು ಹೇಗೆ ಇದ್ರು ಹುಡ್ಕೊಂಡು ನಿಮ್ಮ ಹತ್ರ ಬರ್ತಾರೆ ಅದೆಷ್ಟೇ ದೂರ ಇರ್ಲಿ ಅದೇನೇ ಎಷ್ಟೇ ಕಷ್ಟ ಆಗ್ಲಿ ಆಯ್ತಾ ನಿಮ್ಮ ವಿಚಾರ ಅವ್ರ ಫ್ಯಾಮಿಲಿ ಗೊತ್ತಾಗ್ಬಿಟ್ಟು ತಂದೆ ತಾಯಿಯರು ಏನಾದ್ರು ಅವ್ರನ್ನ ಸಂಪೂರ್ಣವಾಗಿ ಅವ್ರ ಕೈ ಹಿಡ್ದಿಟ್ಕೊಂಡು ಭಯ ಪಡಿಸ್ಬಿಟ್ಟು ಆಯ್ತಾ ಅವ್ರ ಮನೇಲಿ ಇಟ್ಕೊಂಡಿದ್ರೆ ಆ ಫ್ಯಾಮಿಲಿನ ಎದುರಿಸ್ಬಿಟ್ಟು ಅವ್ರು ನಿಮ್ಮ ಹತ್ರ ಬರ್ತಾರೆ ಆಯ್ತಾ ಅವರೆಲ್ಲೇ ಇರಲಿ ಎಷ್ಟೋ ಕಿಲೋಮೀಟರ್ ದೂರ ಇರಲಿ ಆಯ್ತಾ ನಿಮ್ಮನ್ನು ಹುಡ್ಕೊಂಡವ್ರು ಬರ್ತಾರೆ ಅವತ್ತಿನ ದಿನನೇ ಆಯ್ತಾ ವೀಕ್ಷಕರ ಅವತ್ತಿನ ದಿನನೇ ನಿಮಗೆ ಕಾಲ್ ಬರುತ್ತೆ ಅವ್ರ ಕಡೆಯಿಂದ ಆಯ್ತಾ ನಮ್ಮ ನಿಮ್ಮ ನಂಬರ್ ಏನೋ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರೆ ಆಯ್ತಾ ನಿಮ್ಮ ನಂಬರ್ ಏನು ರಿಸೀವ್ ಮಾಡ್ತಾ ಇಲ್ಲ ಅಂದ್ರೆ ಆಯ್ತಾ ಎಷ್ಟೇ ಪ್ರಯತ್ನ ಮಾಡಿದ್ರು ಎಷ್ಟೇ ಕಷ್ಟಪಡ್ತರೂ ನನ್ನ ಕಾಂಟ್ಯಾಕ್ಟಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಆಯ್ತಾ ವೀಕ್ಷಕರೇ ನೀವು ಕಷ್ಟ ಪಡುವ ಅವಶ್ಯಕತೆನೆ ಇಲ್ಲ ಅವರಾಗಿ ಅವರು ನಿಮ್ಮ ಹತ್ರ ಬರ್ತಾರೆ ಆಯ್ತಾ ವೀಕ್ಷಕರೇ ಈ ಒಂದು ಮಂತ್ರ ಆಯ್ತಾ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿದ ನಂತರ ವೀಕ್ಷಕರೇ ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಒಂದು ಹರಿಯೋ ನದಿಯಲ್ಲಿ ಆಯ್ತಾ ಒಂದು ಹರಿಯೋ ನದಿಯಲ್ಲಿ ಇದನ್ನ ಬಿಟ್ಬಿಡಿ ಆಯ್ತಾ ವೀಕ್ಷಕರೇ ಸಂಪೂರ್ಣವಾಗಿ ಹರಿಯೋ ನದಿಯಂತಹ ಒಂದು ಪವಿತ್ರವಾಗಿರುವಂತಹ ನದಿಯಲ್ಲಿ ಬಿಡ್ಬೇಕು ಆಯ್ತಾ ವೀಕ್ಷಕರೇ ಬಿಟ್ಟಿದ ತಕ್ಷಣ ನಿಮ್ಮ ಕೆಲ್ಸ ಚಿಟ್ಕೆ ಹೊಡೆಯೋ ಅಷ್ಟಲ್ಲಾಗುತ್ತೆ ವೀಕ್ಷಕರೇ ಆಯ್ತಾ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆ ಆಗಿದ್ದರೆ ಆಯಿತಾ ಎಷ್ಟೋ ಮದುವೆ ಆಗಿ ನಾಲ್ಕೈದು ವರ್ಷ ಆಗಿಬಿಟ್ಟು ಸಂಸಾರ ಮಾಡಿಬಿಟ್ಟು ಆಯಿತಾ ನಿಮ್ಮ ಜೊತೆ ಜಗಳ ಆಡಿಬಿಟ್ಟು ದೂರ ಆಗಿದ್ದರೆ ಆಯಿತಾ ಮತ್ತೆ ಅವರಾಗಿ ಅವರು ನಿಮ್ಮ ಹತ್ರ ಬರ್ತಾರೆ ಮತ್ತು ಯಾವುದೇ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿಯಲ್ಲಿ ಜಗಳ ಅನ್ನೋದೇ ಆಗೋದಿಲ್ಲ ಆಯಿತಾ ನಿಮ್ಮ ಮಿಸ್ಸಸ್ ಏನಾದರೂ ಅವರ ತಾಯಿ ತಂದೆ ಮಾತುಗಳು ಕೇಳಿಬಿಟ್ಟು ನಿಮ್ಮ ಮನೆಯಲ್ಲಿ ಡೈಲಿ ಜಗಳಗಳು ಆಗ್ತಾ ಇದ್ರೆ ಆಯಿತಾ ಅಥವಾ ನಿಮ್ಮ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ನಿಮ್ಮ ಯಜಮಾನ್ರ ತಮ್ಮ ಆಗಿರ್ಬೋದು ತಂಗಿ ಆಗಿರ್ಬೋದು ಆಯಿತಾ ಅವರ ತಾಯಿ ತಂದೆ ಆಗಿರ್ಬೋದು ಜಾಸ್ತಿ ಕಿರುಕುಳ ಕೊಡ್ತಾ ಇದ್ರೆ ನಿಮ್ಗೆ ಆಯ್ತಾ ಈ ತಂತ್ರವನ್ನು ಮಾಡಿ ನಿಮ್ಮ ಮಾತು ಕೇಳ್ತಾರೆ ಆ ಮನೆಗೆ ನೀವೇ ಮಗಳಾಗಿರ್ತೀರಾ ಆಯ್ತಾ ವೀಕ್ಷಕರೇ ಈ ಒಂದು ತಂತ್ರವನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ ವೀಕ್ಷಕರೇ ನಮಸ್ಕಾರ